ಈಗಾಗಲೇ ತಮಗೆಲ್ಲ ತಿಳಿದಂಥ ವಿಷಯ ಏನು, ಕಲಬುರಗಿ ನಗರದ ಏನು APMC ಆವರಣದಲ್ಲಿ ನಡೆತಕ್ಕಂಥ ಅಕ್ರಮ ಯಾವ ರೀತಿ ಆಗದೆ, ಈಗಾಗಲೇ ನಾವು ಸುಮಾರು ಒಂದು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದ್ವಿ. ಒಂದು ವರ್ಷ ಹಿಡಿದು ಬೆಂಗಳೂರಿಗೆ ಸುಮಾರು 2 ಬಾರಿ ಹೋಗಿ ನಿಯೋಗನ ಹೋಗಿ ಬಂದೇವು ನಾವು. ಅದು ನಮ್ಮ ಪ್ರತ್ಯೇಕ ಕಲ್ಯಾಣ ಕರ್ನಾಟಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ MS Patil ನರಬಳಣ್ಣವರ ನೇತೃತ್ವದಲ್ಲಿ ಸುಮಾರು 2 ಬಾರಿ ಬೆಂಗಳೂರಿಗೆ ಹೋಗಿ ಬಂದೆವು. ಆದರೂ ಕೂಡ ಇವತ್ತಿನ ದಿವಸ ಏನು ಕಲಬುರಗಿ APMCಯಲ್ಲಿ ಕೃಷಿಗೆ ಸಂಬಂಧಪಟ್ಟ ವ್ಯವಹಾರ ಮಾಡೋದು ಬಿಟ್ಟು ಇನ್ಲೀಗಲ್ ಆಗಿ ಸುಮಾರು 100ರಿಂದ 150 ಅಂಗಡಿಗಳು ಈಗಾಗಲೇ ಅಲ್ಲಿ ನಡೀತಕ್ಕಂಥವು. ಅವು ಯಾವ ಅದು ಸ್ಪೆಷಲ್ ಆಗಿ ರಾಜಸ್ಥಾನಿದವರಿಗೆ. ಇವತ್ತು ರಾಜಸ್ಥಾನಿಯವರು ಬಂದು ಯಾವ ರೀತಿ APMCದಾಗ ನಮ್ಮಲ್ಲಿ ಲೋಕಲ್ ಕೆಲಸ ಮಾಡೋರಂತೆ ಕೆಲಸ ಸಿಗಲಾಗ್ಯದ, ಅವ್ರಿಗೆ ಅಂಗಡಿ ಸಿಗಲಾಗ್ಯಾವ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ 2 ಲಕ್ಷ ರೂಪಾಯಿ ಇರುವಂತ ಒಂದು ಕಿರಾಯಿ ಇವತ್ತು 5 ಲಕ್ಷ ರೂಪಾಯಿ ಕೊಟ್ಟು ಅವ್ರ ಕಿರಾಯಿ ಕೊಡುವಂತ ಒಂದು ಇದು ಮಾಡ್ಲತ್ತಾರ ಅಲ್ಲಿ ಕಲಬುರಗಿ APMCದಾಗ. ಹಿಂಗಾಗಿ ಇವತ್ತಿನ ದಿವಸ ನಾವು ಏನು ಈಗಾಗಲೇ 21 ದಿವಸ ಐತಿ MS Patil ನರಬಣ್ಣವರು ಅಲ್ಲಿ ಧರಣಿ ಸತ್ಯಾಗ್ರಹ ಕುಂತು, ಆ ಧರಣಿ ಸತ್ಯಾಗ್ರಹದಲ್ಲಿ ಎಲ್ಲಾ ಸಂಘಟನೆದವರು ಬೆಂಬಲ ಕೊಟ್ಟಿದ್ದೀವಿ. ದಲಿತ ಪರ, ಕನ್ನಡ ಪರ ಹಾಗೂ ಮಹಿಳಾ ಪರ ಸಂಘಟನೆ ಎಲ್ಲಾ ಸಂಘಟನೆದವರು ಬೆಂಬಲ ಕೊಟ್ಟಿದ್ದೀವಿ. ಆದ್ರೂ ಕೂಡ ಇವತ್ತಿನ ದಿವಸ ಈಗಾಗಲೇ ಅಂತಿಮ ನೋಟಿಸ್ ಹೋಗ್ಯದ ಎಲ್ಲಾ ಅಂಗಡಿಗಳಿಗೆ, 150 ಅಂಗಡಿಗಳಿಗೆ ಅಂತಿಮ ನೋಟಿಸ್ ಹೋದ್ರೂ ಕೂಡ ಇನ್ನೂವರೆಗೆ ಕೂಡ ಯಾವ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಕೈಗೊಳ್ತಾ ಇಲ್ಲ ಅಂದ್ರೆ ನಮಗೆ ಇದೊಂದು ಯಕ್ಷ ಪ್ರಶ್ನೆ ಆಗ್ಯದ. ಆದ್ರೆ ಇವತ್ತಿನ ದಿವಸ ಅಲ್ಲಿ ಕಲಬುರಗಿ APMC ಕೆಲ ದಲ್ಲಾಳಿಗಳದಾರ. ಇವತ್ತು ನಾವು ಮಾಧ್ಯಮ ಮುಖಾಂತರ ಆ ದಲ್ಲಾಳಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ದಲ್ಲಾಳಿತನವನ್ನು ತಾವು ಬಿಟ್ಟು ನಮ್ಮ ರೈತರಿಗೆ ಹಾಗೂ ನಮ್ಮ ಸ್ಥಳೀಯ ವ್ಯಾಪಾರಿಗಳಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ರಿ. ಇವತ್ತಿನ ದಿವಸ ನೀವು ಅವ್ರ ಹತ್ರ ಏನು ಮಾಮೂಲಿ ತಿಂಗಳ ತಿಂಗಳ ಮಾಮೂಲಿ ವಸೂಲಿ ಮಾಡಿ, ಆ ವಸೂಲಿ ಒಯ್ದು ನೀವು ಏನು ಸಚಿವರಿಗೆ ಏನು ಉಸ್ತುವಾರಿ ಸಚಿವರಿಗೆ ಕೊಟ್ಟರಂತೆ ಮಾಹಿತಿ ಇದೆ. ಅದಕ್ಕೆ ಇವತ್ತಿನ ದಿವಸ ಸಚಿವರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕಂದ್ರೆ ಇವತ್ತಿನ ದಿವಸ ಕಾರ್ಯದರ್ಶಿಗಳು ಹೇಳ್ತಾರೆ, APMC ಕಾರ್ಯದರ್ಶಿ, ಇಲ್ಲ ನಾನು ಇದು ಉಸ್ತುವಾರಿ ಸಚಿವರು ನಾವು ಗಮನಕ್ಕೆ ತಂದೀವಿ, ಮೊನ್ನೆ ಲಾಸ್ಟ್ ಟೈಮ್ ಆದ್ರೂ ಕೂಡ ಅವರು ನಾವು ಸಚಿವರಿಗೆ ಕಲಬುರಗಿಗೆ ಬಂದಾಗ ನಾನು ಹೋಗಿ ಮೀಟ್ ಆಗಿ ನಾನು ಫೈನಲ್ ಮಾಡ್ತೀನಿ ಅಂತಂದ್ರು. ಆದ್ರೆ ಮರುದಿವಸ ಹೋಗಿ ಕೇಳಿದ್ರೆ ಏನು ಅಲ್ಲಿ ಕಾರ್ಯದರ್ಶಿ ಹೇಳ್ತಾರ, ನಮಗ ಉಸ್ತುವಾರಿ ಸಚಿವರು ಬಂದಿದೆ ಗೊತ್ತಿಲ್ಲ ಅಂತ ಹೇಳ್ತಾರ. ನಾವು ಕೇಳಕ್ ಹೋದ್ರೆ ಕಣ್ಣ ನೀರು ತರ್ತಾರ ಅವ್ರು, APMC ಕಾರ್ಯದರ್ಶಿಗಳು ಕಣ್ಣ ನೀರು ತರ್ತಾರ. ಅಂದ್ರೆ ಯಾವ ರೀತಿ ಇಲ್ಲಿ ಅಧಿಕಾರಿಗಳಿಗೆ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ಲತ್ತಾರ. ಅವ್ರಿಗೆ ಯಾವುದೇ ಅವ್ರಿಗೆ ಸರ್ಕಾರದಿಂದ ಎಲ್ಲಾ ಕೆಲಸ ಅವ್ರ ಕೈದಾಗಿದ್ರು ಕೂಡ ಅವ್ರು ಏನು ಮಾಡಪ್ಲೇ ಇಲ್ಲ. ಇವತ್ತಿನ ದಿವಸ ಉಸ್ತುವಾರಿ ಸಚಿವರು ಆ ರೀತಿ ಒಂದು ಭಯ ಹುಟ್ಟಿಸ್ಯಾರ ಇವತ್ತಿನ ದಿವಸ ಇಲ್ಲಿ ಅಧಿಕಾರಿಗಳಿಗೆ. ಅದು ಇವತ್ತಿನ ದಿವಸ ನಾವು ಏನು ಇವತ್ತಿನ ದಿವಸ ಎಲ್ಲ ಇವತ್ತಿನ ದಿವಸ ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಹನುಮಂತ ಯಸಂಗಿ ಸರ್ ಅವರ ನೇತೃತ್ವದಲ್ಲಿ ಕನ್ನಡ ಪರ ಸಂಘಟನೆ ಜಯ ಕರ್ನಾಟಕ ಆಗಿರ್ಬೋದು, ಹಾಗೂ ವಿಜಯ ಸೇನೆ ಕರ್ನಾಟಕ ಸಂಘಟನೆ ಆಗಿರ್ಬೋದು, ಹಾಗೂ ಮಹಿಳಾ ಭಾರತೀಯ ಯುವ ಸೇನೆ ಸಂಘಟನೆ ಆಗಿರ್ಬೋದು, ರಾಮ್ ಸೇನೆ ಕರ್ನಾಟಕ, ಹಿಂದೂ ಜಾಗೃತಿ ಸೇನೆ ಹಾಗೂ ಮಹಿಳಾ ಸೇನೆ, ರೈತಪರ ಸಂಘಟನೆ ಹಾಗೂ ಬ್ರಾಹ್ಮಣ ಸಮಾಜ ಸಂಘಟನೆ, ಇವೆಲ್ಲಾ ಸಂಘಟನೆ ಸೇರ್ಕೊಂಡು ಇವತ್ತಿನ ದಿವಸ ಗಡುವು ಕೊಡ್ತಾ ಇದ್ದೀವಿ. ಏನು ಮುಂದಿನ 20ನೇ ತಾರೀಕು ಒಳಗಡೆಯಾಗಿ ಜಿಲ್ಲಾಧಿಕಾರಿಗಳು ತಾವು ಸ್ವಂತ ಖುದ್ದಾಗಿ APMC ಏನು ಧರಣಿ ಸತ್ಯಾಗ್ರಹದಲ್ಲಿ ಕುರಿತಂತೆ MS Patil ಅವರ ಒಂದು ಆ ಟೆಂಟ್ಗೆ ಬರಬೇಕು. ಬಂದಲ್ಲಿ ಏನ್ ಸಮಸ್ಯೆ ಅಂತೇಳಿ ತಾವು ತಿಳ್ಕೊಂಡು ತಕ್ಷಣ ಅಲ್ಲಿರುವಂತ APMC ಅಂಗಡಿಗಳನ್ನು ತೆರವುಗೊಳಿಸಬೇಕು. ಇಲ್ಲಾಂದ್ರೆ ಮುಂದಿನ 20ನೇ ತಾರೀಕು ಎಲ್ಲಾ ಕಲಬುರಗಿ ಎಲ್ಲಾ ಕನ್ನಡ ಪರ, ಹಿಂದೂ ಪರ, ದಲಿತ ಪರ ಎಲ್ಲಾ ಸಂಘಟನೆ ಸೇರ್ಕೊಂಡು ಜಿಲ್ಲಾ ಸರ್ದಾರ್ ಇದು ಸಾರಿ ಜಗತ್ ಸರ್ಕಲ್ ಇಂದ ಜಿಲ್ಲಾಧಿಕಾರಿಗಳವರು ಕಚೇರಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಕೆಲಸ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಲಕ್ಷ್ಮೀಕಾಂತ್ ಸ್ವಾದಿ.